ಕೇಂದ್ರ ಸರ್ಕಾರ ಬಡಜನರು, ಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಔಷಧಿ ಪೂರೈಕೆ ಮಾಡಲು ಆರಂಭಿಸಿರುವ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ಕಡಿಮೆ ದರದಲ್ಲಿ ಔಷಧಿಗಳನ್ನು ಪೂರೈಕೆ ಮಾಡುತ್ತಿದೆ. ಇದರಿಂದ ಅನೇಕರು ಪ್ರಯೋಜನ ಪಡೆದಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದ ಮೂಲಕ ಚಿಕ್ಕಮಗಳೂರಿನ ಜನರು ಕಡಿಮೆ ಬೆಲೆಗೆ ಗುಣಮಟ್ಟದ ಔಷಧಿ ಪ್ರಯೋಜನ ಪಡೆಯುತ್ತಿದ್ದು, ಜನೌಷಧಿ ಕೇಂದ್ರಗಳಲ್ಲಿ ತಮಗೆ ಬೇಕಾದ ಔಷಧಿಗಳನ್ನು ಪಡೆಯುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಈ ಯೋಜನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಳೆದ 6 ವರ್ಷಗಳಿಂದ ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಇದುವರೆಗೂ ಸಾವಿರಾರು ಮಂದಿ ಅನುಕೂಲ ಪಡೆದಿದ್ದಾರೆ. ದೂರದರ್ಶನದೊಂದಿಗೆ ಗ್ರಾಹಕ ಕೃಷ್ಣ ಭಟ್, ಮಧುಮೇಹದಿಂದ ಬಳಲುತ್ತಿದ್ದೇನೆ. ಈ ಮುಂಚೆ ಹೊರಗಡೆ ಔಷಧಿ ಖರೀದಿ ಮಾಡುತ್ತಿದ್ದೆ. ಇದರಿಂದ ಹೆಚ್ಚಿನ ಹೊರೆಯಾಗಿತ್ತು. ಈಗ ಜನೌಷಧಿ ಕೇಂದ್ರದ ಮೂಲಕ ಔಷಧಿ ಖರೀದಿಸುತ್ತಿರುವುದರಿಂದ ಕಡಿಮೆ ಬೆಲೆಗೆ ಉತ್ತಮ ಔಷಧಿ ಸಿಗುತ್ತಿದೆ ಎಂದರು.
ನಾನು ಪ್ರತಿ ತಿಂಗಳು ಬೇರೆ ಮೆಡಿಕಲ್ ಶಾಪ್ಗಳಲ್ಲಿ ಮಾತ್ರೆಗಳನ್ನು ತಗೊಳ್ತಿದ್ದೆ. ನನಗೆ ಆವಾಗ ಸುಮಾರು ಒಂದು 2000 ರೂಪಾಯಿವರೆಗೆ ತಿಂಗಳಿಗೆ ಖರ್ಚು ಬರ್ತಿತ್ತು. ಈ ಜನೌಷಧಿ ಕೇಂದ್ರ ಆದಮೇಲೆ ಇಲ್ಲಿ ಮಾತ್ರೆ ತಗೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಕಡಿಮೆ ಆಗ್ತದೆ. ಇಲ್ಲಿ ಸುಮಾರು ಒಂದು 250-300 ರೂಪಾಯಿ ಒಳಗೆ ಒಂದು ತಿಂಗಳಿಗೆ ಆಗುವಷ್ಟು ಮಾತ್ರೆ ಬಂದುಬಿಡ್ತದೆ.
ಗ್ರಾಹಕರಾದ ಸಾವಿತ್ರಿ, ಮಧುಮೇಹ ಮತ್ತು ರಕ್ತದೊತ್ತಡ ಸಮಸ್ಯೆಯಿಂದ ತಾವು ಬಳಲುತ್ತಿದ್ದು, ಕಡಿಮೆ ಬೆಲೆಗೆ ಗುಣಮಟ್ಟದ ಔಷಧಿ ದೊರೆಯುತ್ತಿದ್ದು, ಇದರಿಂದ ಅಧಿಕ ಹೊರೆಯಾಗುವುದು ತಪ್ಪಿದೆ ಎಂದು ಹೇಳಿದರು.
ಈಗ ಜನೌಷಧಿ ಕೇಂದ್ರದಿಂದ ಔಷಧಿ ತರೋಕ್ಕೆ ಶುರು ಮಾಡಿದ್ದೀವಿ. ಮೊದಲು ಒಂದೆರಡು BP sugar ಮಾತ್ರೆ ಎಲ್ಲ 1,500-2,000 ರೂಪಾಯಿ ಆಗೋದು. ಈಗ 300-400 ರೂಪಾಯಿನಲ್ಲಿ ಎಲ್ಲ ಮುಗ್ದು ಹೋಗ್ತಾ ಇದೆ.
ಮತ್ತೊಬ್ಬ ಗ್ರಾಹಕರಾದ ಮಂಜುನಾಥ್, ಈ ಮೊದಲು ತಾವು ಔಷಧಿಗಾಗಿ ವಾರಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತಿದ್ದೆ. ಇದೀಗ ಜನೌಷಧಿ ಕೇಂದ್ರದಿಂದ ಅದೇ ಔಷಧಿ ಅತಿ ಕಡಿಮೆ ಬೆಲೆಗೆ ಸಿಗುತ್ತಿದೆ. ಇದರಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಾನು ಮೊದಲು ಮೆಡಿಕಲ್ ಶಾಪಲ್ಲಿ ಔಷಧಿ ತಗೊಳ್ತಾ ಇದ್ದೆ ಶುಗರಿಗೆ. ಅದು ವಾರಕ್ಕೆ 1000 ರೂಪಾಯಿ ಬೀಳ್ತಿತ್ತು. ಇಲ್ಲಿ ನನಗೆ ತಿಂಗಳಿಗೆ 1000 ರೂಪಾಯಿಗೆ ಅನುಕೂಲ ಆಗಿದೆ. ಈಗ ನಾರ್ಮಲ್ ಇದೆ ಶುಗರ್ ಎಲ್ಲ. ಅದು ಜನೌಷಧಿ ಕೇಂದ್ರಕ್ಕೆ ಬಂದು ತಗೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಜನೌಷಧಿ ಕೇಂದ್ರದ ಮಾಲೀಕ ಸೈಯದ್ ಜಮೀರ್ ಕಳೆದ 6 ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಜನೌಷಧಿ ಕೇಂದ್ರ ನಡೆಸುತ್ತಿದ್ದು, ಸಕಾಲಕ್ಕೆ ಔಷಧಿಗಳನ್ನು ಪೂರೈಕೆ ಮಾಡಲಾಗುತ್ತಿದೆ. ಇದರಿಂದ ಗ್ರಾಹಕರಿಗೂ ತಲುಪಿಸಲು ನೆರವಾಗುತ್ತಿದೆ. ಜನರಿಗೆ ಕೇಂದ್ರದಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಎಲ್ಲ ಸಪ್ಲೈ ಸ್ವಲ್ಪ ಡಲ್ ಇತ್ತು. ಈಗ ತುಂಬ ಸಪ್ಲೈ ಚೈನ್ ಎಲ್ಲ ತುಂಬ ಇಂಪ್ರೂವ್ ಮಾಡಿದ್ದಾರೆ. ಭಾಳ ಸಪ್ಲೈ ಪಾಯಿಂಟ್ಸ್ ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿಂದೆಲ್ಲ ಪರ್ಚೇಸ್ ಮಾಡಲಿಕ್ಕೆ ನಮಗೆ ತುಂಬ ಸಹಾಯ ಆಗಿದೆ. ಇದು ಬಿಸ್ನೆಸ್ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಡಲ್ ಇತ್ತು. ಆಮೇಲೆ TV advertisements, radio advertisements, paper ಇದರಲ್ಲೆಲ್ಲ ಇದು ಮಾಡಿ ಈಗ ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ಆಗಂಗೆ ಮಾಡಿದ್ದಾರೆ.
ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಬಡ ಜನರು ಸೇರಿದಂತೆ ಸಾಮಾನ್ಯ ಜನರಿಗೆ ಹೆಚ್ಚಿನ ಪ್ರಯೋಜನವಾಗಿದ್ದು, ಕಡಿಮೆ ದರಕ್ಕೆ ಗುಣಮಟ್ಟದ ಔಷಧಿ ಪಡೆಯುವ ಮೂಲಕ ಹಲವಾರು ರೋಗಗಳಿಂದ ಪಾರಾಗಲು ಸಹಕಾರಿಯಾಗಿದೆ.